ನಮಸ್ಕಾರ. ಈ ಚಿತ್ರದಲ್ಲಿ ಕಾಣಿಸಿರುವಂತೆ ಬಾಳೆ ಬೆಳೆನಲ್ಲಿ ಈ ಅತಿ ಸವಳು ಮಣ್ಣು ಅಥವಾ ಕ್ಷಾರ ಮಣ್ಣು, ನಾವು ಸೆಲೈನ್ ಆಲ್ಕಲೈನ್ ಅಂತ ಕರಿತೀವಿ, ಅಥವಾ ನೀರು ಸವಳು ಅಥವಾ ಕ್ಷಾರ ಇದ್ದರೆ ಅಥವಾ ನೀರಿನಲ್ಲಿ ಲವಣಾಂಶ ಜಾಸ್ತಿ ಇದ್ದರೆ ಈ ರೀತಿಯ ಲಕ್ಷಣಗಳು ಕಾಣಿಸುತ್ತೆ. ಅದರಲ್ಲೂ ನಮಗೆ ಏಲಕ್ಕಿ ಬಾಳೆ ತುಂಬ ಸೆನ್ಸಿಟಿವ್ ವೆರೈಟಿ ತಳಿ ಈ ಒಂದು ಸವಳು ಅಥವಾ ಕ್ಷಾರಕ್ಕೆ. ಸೊ ಅದರ ಅಂಶ ಹೆಚ್ಚಾದಾಗ ಈ ಸಮಸ್ಯೆ ಬಹಳ ವಿಪರೀತವಾಗಿ ಹೋಗುತ್ತೆ. ಸೊ ಅದರ ಒಂದು ನಿರ್ವಹಣೆಯ ಕುರಿತು ಈ ವಿಡಿಯೋದಲ್ಲಿ ಕೆಲವೊಂದು ಅಂಶಗಳನ್ನು, ಕೆಲವೊಂದು ನಿರ್ವಹಣಾ ಕ್ರಮಗಳನ್ನ ಸೂಚಿಸಿದ್ದೇನೆ. ಸೊ ಇಲ್ಲಿ ನಮಗೆ ಪ್ರಮುಖವಾಗಿ ಬಸಿಗಾಲುವೆ ವ್ಯವಸ್ಥೆ. ಬಸಿಗಾಲುವೆ ಅಂದ ತಕ್ಷಣವೇ ಹೆಚ್ಚು ನೀರು ಬಂದರೆ ಅಥವಾ ಹೆಚ್ಚು ಮಳೆ ನೀರು ಬಂದರೆ ಅದನ್ನು ನಾವು ನಿರ್ವಹಣೆ ಮಾಡಲಿಕ್ಕೆ ಕೊಡಬೇಕು ಅನ್ನೋದು ಎಲ್ಲರ ಒಂದು ಮನಸ್ಸಲ್ಲಿ ಇರ್ತಕ್ಕಂಥ ಒಂದು ವಿಚಾರ. ಆದರೆ ಇಲ್ಲಿ ಈ ಉಪ್ಪಿನ ಅಂಶ, ಲವಣಾಂಶಗಳು, ಲವಣಗಳು ಅಥವಾ ಕ್ಷಾರ ಏನಿದೆಯಲ್ಲ ಅದು ಬೇರಿನ ವಲಯದಲ್ಲಿ ಇರುತ್ತೆ ಜಾಸ್ತಿ. ಅದರಲ್ಲೂ ನಮಗೆ ಈ ಡ್ರಿಪ್ ಇರಿಗೇಷನ್ ಮಾಡಿರೋ ಕಡೆ ಸರ್ವೇ ಸಾಧಾರಣ. ಸೊ ನಾವು ಇಲ್ಲಿ ಬಸಿಗಾಲುವೆ ಏನಕ್ಕೆ ಬೇಕಪ್ಪ ಅಂದರೆ, ನಾವು ಬೇರಿನ ವಲಯದಲ್ಲಿರ್ತಕ್ಕಂತಹ ಉಪ್ಪಿನ ಅಂಶವನ್ನು ಕೆಳಗಡೆಗೆ ಮಣ್ಣಿನಲ್ಲಿ ಕೆಳಗಡೆ ಹಂತಕ್ಕೆ ಕಳಿಸ್ಬೇಕು. ಅಂದರೆ ಅದು ಲೀಚ್ ಆಗೋದಕ್ಕಷ್ಟು ವ್ಯವಸ್ಥೆ ಇರಬೇಕು. ಹಾಗಾಗಿ ನಮ್ಮ ಬಸಿಗಾಲುವೆ ಬೇರಿನ ವಲಯಕ್ಕಿಂತ ಕೆಳಮಟ್ಟದಲ್ಲಿರಬೇಕು. ಆಗ ನಮಗೆ ಸ್ವಲ್ಪ ಇದರಿಂದ ನಿರ್ವಹಣೆ ಸಿಗುತ್ತೆ, ಒಂದನೇದು. ಎರಡನೇದು, ಈ ಒಂದು ಸಮಸ್ಯೆ ನಿಮಗೆ ಮಣ್ಣು ನೀರು ಪರೀಕ್ಷೆಯಲ್ಲೇ ಸ್ವಲ್ಪ ಗೊತ್ತಾಗುತ್ತೆ ನಮಗೆ. ಆದರೆ ಎಲ್ಲರೂ ಪರೀಕ್ಷೆ ಮಾಡೇ ಬೆಳೆ ಬೆಳೆದಿರೋದಿಲ್ಲ. ಸೊ ಬೆಳೆ ಬೆಳೆದ ಮೇಲೆ ಬೇರೆ ಬೇರೆ ಹಂತದಲ್ಲಿ ಈ ಸಮಸ್ಯೆ ಕಂಡು ಬಂದಾಗ, ಅದು ಇದು ಮಳೆಗಾಲದಲ್ಲಿ ಹೆಚ್ಚು ಸಮಸ್ಯೆ ಇರಲ್ಲ, ಮಳೆಗಾಲದ ಹೊರತಾಗಿ ಬೇಸಿಗೆನಲ್ಲಿ ಭಾಳ ವಿಪರೀತ ಸಮಸ್ಯೆ ಕಾಣಿಸುತ್ತೆ ಇದು. ಸೊ ಅಂಥ ಒಂದು ಈ ಸಮಸ್ಯೆ ಕಾಣಿಸಿದ ಕೂಡಲೇ ಎಚ್ಚೆತ್ತುಕೊಂಡು ಸೊ ಈ ಸಾವಯವ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇರ್ಬೋದು ಅಥವಾ ಬೇರೆ ಯಾವುದೇ ಸಾವಯವ ಮೂಲದ ಕಾಂಪೋಸ್ಟ್ಗಳಿರ್ಬೋದು, ಒಂದು ಗಿಡಕ್ಕೆ ಒಂದು ಐದು ಕಿಲೋನಷ್ಟು ಕೊಡಬೇಕಾಗುತ್ತೆ. ಇದರಿಂದನೂ ಕೂಡ ಇದರ ಒಂದು ಪರಿಣಾಮವನ್ನು ಸ್ವಲ್ಪ ಮಟ್ಟಿಗೆ ತಗ್ಗಿಸ್ಬೋದು. ಇನ್ನು ಮೂರನೇ ವಿಚಾರ, ಈ ಕ್ಲೋರೈಡ್ ಇರ್ತಕ್ಕಂಥ ರಸಗೊಬ್ಬರಗಳನ್ನು ಬಳಸಬಾರ್ದು. ಉದಾಹರಣೆಗೆ ಹೇಳಬೇಕು ಅಂದರೆ ನಿಮಗೆ ಭಾಳ ಪ್ರಮುಖವಾಗುವಂತೆ ಬಳಸ್ತಕ್ಕಂಥ ಒಂದು ರಸಗೊಬ್ಬರ ಅಂದರೆ ಮ್ಯೂರೇಟ್ ಆಫ್ ಪೊಟ್ಯಾಷ್ ಅಥವಾ ಪೊಟ್ಯಾಷ್ ಅಂತ ಏನು ಕರಿತೀವಲ್ಲ ಅದು.
ಆ ಅದರಲ್ಲಿ ಕ್ಲೋರೈಡ್ ಅಂಶ ಅಗೇನ್ ಈ ಉಪ್ಪಿನ ಒಂದು ಲವಣದ ಅಂಶವನ್ನು ಹೆಚ್ಚು ಮಾಡೋದ್ರಿಂದ ಈ ಸಮಸ್ಯೆ ತೀವ್ರವಾಗುತ್ತೆ. ಸೊ ಅಲ್ಲಿ ಅದರ ಬದಲಿಗೆ ಈ ಸಲ್ಫೇಟ್ ಆಫ್ ಪೊಟ್ಯಾಷ್ನ ಬಳಸಬೇಕಾಗುತ್ತೆ. ಸೊ ಹಾಗಾಗಿ ಕ್ಲೋರೈಡ್ ಇರ್ತಕ್ಕಂಥ ಯಾವುದೇ ರಸಗೊಬ್ಬರಗಳ ಬಳಕೆ ಬೇಡ. ಮತ್ತು ಪೊಟ್ಯಾಶು ನಮ್ಮ ಶಿಫಾರಸಿಗಿಂತ ಸ್ವಲ್ಪ ಹೆಚ್ಚಿಗೆ ಕೊಡಬೇಕಾಗುತ್ತೆ, ಒಂದು ಹತ್ತರಿಂದ ಹದಿನೈದು ಪರ್ಸೆಂಟು ಜಾಸ್ತಿ ಕೊಡೋದು ಒಳ್ಳೆಯದು. ಇನ್ನು ಜಿಪ್ಸಮ್ ಬಳಕೆ ಮಾಡೋದು ಕೂಡ ಈ ಒಂದು ಸಮಸ್ಯೆಯನ್ನು ತಗ್ಸೋದಕ್ಕೆ ಸ್ವಲ್ಪ ಸಹಕಾರಿಯಾಗುತ್ತೆ. ಒಂದು ಗಿಡಕ್ಕೆ ನೂರು ಗ್ರಾಮ್ವರೆಗೂ ಕೊಡ್ಬೋದು ಜಿಪ್ಸಮ್ನ. ಜಿಪ್ಸಮ್ ಕೊಟ್ಟ ಮೇಲೆ ನಾವು ತುಂಬ ಚೆನ್ನಾಗಿ ನೀರು ಕಟ್ಬಿಟ್ಟು ನೀರನ್ನ ಬಸಿಸ್ಬೇಕು. ಆವಾಗ ನಮಗೆ ಆ ಉಪ್ಪೆಲ್ಲ ಕೆಳಗಡೆ ಲೀಚ್ ಆಗೋಗುತ್ತೆ. ಸೊ ನಾವು ಜಿಪ್ಸಮ್ ಕೊಟ್ಟು ನಾವು ಮಾಮೂಲಿ ನೀರು ಕೊಟ್ಟರೆ ಸಮಸ್ಯೆ ಬಗೆಹರಿಯೋದಿಲ್ಲ, ಹೆಚ್ಚು ನೀರು ಕೊಡಬೇಕು. ಸಾಧ್ಯ ಆದರೆ ನಾವು ನೀರು ನಿಲ್ಲಿಸಬೇಕು ಅಂತೀವಲ್ಲ, ನೀರು ನಿಲ್ಲಿಸಿ ಒಂದು ಎರಡು ದಿ ಒಂದು ದಿನ ಎರಡು ದಿನ ಅದನ್ನು ಬಸಿಸ್ಬೇಕು. ಸೊ ಆಮೇಲೆ ಬೋರ್ವೆಲ್ ನೀರಿನ ಬದಲಿಗೆ ಎಲ್ಲೆಲ್ಲಿ ಸಾಧ್ಯ ಇದೆಯೋ ಈ ಮಳೆ ನೀರು ಕೊಯ್ಲು ಮಾಡಿಕೊಂಡು ಬಳಸಿದ್ರೆ ಭಾಳ ಅನುಕೂಲ. ಇಲ್ಲ ನದಿ ನೀರು, ಕಾಲುವೆ ನೀರುಗಳನ್ನ ಬಳಸಿದ್ರೆ ಕೂಡ ಭಾಳ ಒಳ್ಳೆಯದು. ಸೊ ಈ ಒಂದು ವಿಚಾರಗಳನ್ನು ರೈತರು ಗಮನದಲ್ಲಿಟ್ಕೊಂಡು ಈ ಸಮಸ್ಯೆಯನ್ನು ಸ್ವಲ್ಪ ಮಟ್ಟಿಗಾದ್ರೂ ಕೂಡ ನಿರ್ವಹಣೆ ಮಾಡ್ಬೋದು. ಇದು ಈ ಮೊದಲೇ ಹೇಳ್ದಾಗೆ ಬೇಸಿಗೆ ಸಮಯದಲ್ಲಿ ಹೆಚ್ಚು ಬರ್ತಕ್ಕಂಥದ್ದು. ಇದು ನಿಮ್ಮ ಅದಕ್ಕೆ ಬಾಳೆ ಬೆಳೀತಕ್ಕಂಥವ್ರು ಮಣ್ಣು ಮತ್ತು ನೀರನ್ನು ಪ್ರಯೋಗಶಾಲೆಗಳಲ್ಲಿ ಪರೀಕ್ಷಿಸಿ ಆ ಮಣ್ಣು ಕ್ಷಾರ ಇದೆಯೋ, ಸವಳು ಇದೆಯೋ, ಅಥವಾ ನೀರು ಬ ನಮಗೆ ಬಾಳೆ ಬೆಳೆಗೆ ಬಳಸ್ತಕ್ಕಂಥ ನೀರು ಕೂಡ ಹೆಚ್ಚು ಲವಣಗಳಿಂದ ಕೂಡಿದೆಯೋ ಇಲ್ಲೋ ಅನ್ನೋದನ್ನು ಮೊದಲೇ ಪರೀಕ್ಷಿಸ ಪರೀಕ್ಷೆ ಮಾಡಿದರೆ ಸ್ವಲ್ಪ ಸುಲಭವಾಗಿ ಇದಕ್ಕೆ ನಾವು ಸಿದ್ಧರಾಗಿ ಸೂಕ್ತ ಕ್ರಮಗಳನ್ನ ಬೆಳೆಯ ಪ್ರಾರಂಭಿಕ ಹಂತದಿಂದಲೇ ತೆಗೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಸೊ ಇದರ ಬಗ್ಗೆ ಮತ್ತೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನನ್ನು ಸಂಪರ್ಕ ಮಾಡ್ಬೋದು. ಎಲ್ರಿಗೂ ಧನ್ಯವಾದ, ನಮಸ್ಕಾರ.